Hi hello, welcome back to Priya's kitchen. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಾನು ಇವತ್ತು ಮಾಡ್ತಾ ಇರೋದು ಗೋಬಿ ಮಂಚೂರಿ. ಆ್ಯಂಡ್ ಅದನ್ನು ಮಾಡಲಿಕ್ಕೆ ಒಂದು ಎಲೆಕೋಸನ್ನ ನಾನು ಈ ಥರ ತುರಿದಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು 3 ಸ್ಪೂನು ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ 3 ಸ್ಪೂನ್ ಕಾರ್ನ್ಫ್ಲೋರ್ ಸಾಕಾಗುತ್ತೆ. ಆ್ಯಂಡ್ ಅದರೊಟ್ಟಿಗೆ ನಾನು ಇವಾಗ 2 ಸ್ಪೂನಷ್ಟು, ಸಾರಿ 3 ಸ್ಪೂನ್ ಅಗೇನು ಮೈದಾ ಹಿಟ್ಟು ಹಾಕ್ಕೊಳ್ತಿದ್ದೀನಿ. ಆ್ಯಂಡ್ ನಾನು ಅದನ್ನು ಆಲ್ರೆಡಿ ತೊಳೆದಿಟ್ಕೊಂಡಿರೋದ್ರಿಂದ ನಮಗೆ ಇಷ್ಟು ಸಾಕಾಗ್ತದೆ. ಅಂದರೆ ಸ್ವಲ್ಪ ನೀರೆಲ್ಲ ಹಿಡ್ದು ಮತ್ತು ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ನಿಮಗೆ ಖಾರ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಇದಕ್ಕೆ ಇವಾಗ 2 ಸ್ಪೂನಷ್ಟು ಖಾರದ ಹುಡಿ ಮತ್ತು ಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ಅದನ್ನು ಎಲ್ಲ ಅದರೊಟ್ಟಿಗೆ ಮಿಕ್ಸ್ ಮಾಡಬೇಕಾಯ್ತು. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ನೀವು ಸಹ ಅಷ್ಟೇ ತುಂಬ ಈ ಥರ ಕಲಸಿದ್ರೆ ಸ್ವಲ್ಪ ಎಲ್ಲದರಲ್ಲೂ ಉಪ್ಪೆಲ್ಲ ಇಟ್ಕೊಳ್ತದೆ. ಸ್ವಲ್ಪ ಉಪ್ಪು ಖಾರ ಎಲ್ಲ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ನೋಡ್ತಾ ಇರ್ಬೋದು ಅದನ್ನ ಈ ಥರ ಬಂತು ನಾನು ಕಲಸಿದ ಮೇಲೆ. ಈ ಥರ ಸ್ವಲ್ಪ ಚೆನ್ನಾಗಿ ನಾವು ಕಲಸಿಟ್ಕೊಂಡು 10ರಿಂದ 10 ನಿಮಿಷ ಸಾಕಾಗ್ತದೆ ನೆನೆಸಿಟ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ನಾನು ಇದನ್ನ ಆವಾಗಲೇ ಆಯಿಲಲ್ಲಿ ಸ್ವಲ್ಪ ಬಿಸಿಗಿಟ್ಟಿದ್ದೆ. ಆ್ಯಂಡ್ ಮತ್ತು ನಾನು ಆಯಿಲಲ್ಲಿ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದು ಉಂಡೆ ಥರ ಮಾಡಿ ಹಾಕ್ತಾ ಇದ್ದೇನೆ. ನೀವು ಸ್ವಲ್ಪ ಬೇಕಿದ್ರೆ ದೊಡ್ಡದು ಹಾಕಿ ಮಾಡ್ಬೋದು. ಅದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾನು ಮಾಡ್ತಿದ್ದೆ. ಆ್ಯಂಡ್ ಇವಾಗ ನೀವು ನೋಡ್ತಾ ಇರ್ಬೋದು, ಬಟ್ ನಾನು ಇದಕ್ಕೆ ಯಾವುದೇ ಥರದ ಕಲರ್ ಆ್ಯಡ್ ಮಾಡಲಿಲ್ಲ. ಸ್ವಲ್ಪ ಖಾರದ ಹುಡಿ ಹಾಕಿದ್ದೇನೆಲ್ಲ, ಅದೇ ಕಲರ್ ಬಿಟ್ಕೊಂಡಿದ್ದೆ. ಇದೆಲ್ಲ ಆಗಿದ್ಮೇಲೆ ನಾನು ಈಚೆ ಒಂದು ಪಾತ್ರೆ ಮೇಲೆ ತೆಗೆದಿಟ್ಕೊಳ್ತೇನೆ. ಇದನ್ನು ಆಚೆ ಕಡೆ ತೆಗೆದು ಒಂದು ಬಾಣಲಿ ಸ್ವಲ್ಪ ಆಯಿಲ್ ಹಾಕಿ, ಆ ಆಯಿಲೆಲ್ಲ ಪೂರ್ತಿ ಚೆನ್ನಾಗಿ ಬಿಸಿ ಆಗಬೇಕಾಯ್ತಾ. ಬಿಸಿ ಆಗಿದ್ಮೇಲೆ ಒಂಚೂರು ಶುಂಠಿ ಮತ್ತು ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಅದೆಲ್ಲ ಸ್ವಲ್ಪ ಆಯಿಲೆಲ್ಲ ಬಿಸಿ ಆಗಿದ್ಮೇಲೆ ಹಾಕಿದರೆ ಚೆಂದ ಆಗ್ತದೆ. ಇದಿಷ್ಟು ಹಾಕಿ ಮತ್ತು ಅದಕ್ಕೆ ನಾವು ಸ್ವಲ್ಪ ಡಬ್ಬು ಮೆಣಸು ಹಾಕಿದ್ದೇನೆ. ಅಂದರೆ ಒಂದೇ ಒಂದು ಸಾಕಾಗ್ತದೆ, ಖಾರ ಸ್ವಲ್ಪ ಇದಾಗ್ತದೆ ಅಲ್ಲ, ಹಾಗಾಗಿ ನಾನು ಇದಕ್ಕೆ ಒಂದು ಡಬ್ಬು ಮೆಣಸು ಆ್ಯಂಡ್ ಒಂದು ನೀರುಳ್ಳಿ ಹಾಕ್ತಿದ್ದೇನೆ. ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ. ನೀವು ಕೂಡ ಇದನ್ನು ಒಂದು ಬಾರಿ ಮನೇಲಿ ಟ್ರೈ ಮಾಡಿ ಆಯಿತಾ. ಈವ್ನಿಂಗ್ ಟೈಮ್ ತುಂಬ ಚೆನ್ನಾಗಿರುತ್ತೆ. ಮಳೆ ಬರುವಾಗ ಎಲ್ಲ ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದಾದರೂ ಬೇಡ ಅಂತ ಯಾರು ಸಹ ಹೇಳೋದಿಲ್ಲ ಅಲ್ಲ, ಹಾಗಾಗಿ ಟ್ರೈ ಮಾಡಿ ಒಂದೊಮ್ಮೆ. ಹಾಗೆ ಇದು ಸ್ವಲ್ಪ ನಾನು ಆಯಿಲಲ್ಲಿ ಸ್ವಲ್ಪ ರೋಸ್ಟ್ ಮಾಡ್ತೇನೆ. ಇದು ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆಗಿದ್ಮೇಲೆ ನಾನು ಇದಕ್ಕೆ ಮತ್ತೆ ಒಂದು ಈರುಳ್ಳಿ ಹಾಕ್ತೇನೆ. ಆ್ಯಂಡ್ ನಾನೀಗ ಸ್ವಲ್ಪ ನೀರುಳ್ಳಿ ಎಲ್ಲ ಆ್ಯಡ್ ಮಾಡಿಕೊಂಡು ಅದು ನೀರುಳ್ಳಿಗೆ ನಾನು ಈ ಚೂರೇ ಚೂರು ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಬೇಕಾಯ್ತು. ಅಂದರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತ ಅಷ್ಟೆ. ಚೂರು ಉಪ್ಪು ಹಾಕಿ ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಮತ್ತು ಇದನ್ನ ಸ್ವಲ್ಪ ಆಯಿಲಲ್ಲಿ ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳುವ. ರೋಸ್ಟ್ ಆಗಿದ್ಮೇಲೆ ನಾನು ಇದಕ್ಕೆ 2 ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ತಿದ್ದೇನೆ. 2 ಸ್ಪೂನ್ ಸೋಯಾ ಸಾಸಿಗೆ 3 ಸ್ಪೂನಷ್ಟು ಟೊಮೆಟೊ ಕೆಚಪ್ ಹಾಕ್ತೇನೆ. ನಾನು ಮತ್ತು ಕೊನೇಲಿ ಆ್ಯಡ್ ಮಾಡೋದಿಲ್ಲ ಅಲ್ಲ, ಹಾಗಾಗಿ ಈಗಲೇ 3 ಸ್ಪೂನ್ ಹಾಕ್ತೇನೆ. 3 ಸ್ಪೂನು ಟೊಮೆಟೊ ಕೆಚಪ್ ಹಾಕಿ ಸೋಯಾ ಸಾಸ್ ಹಾಕಿದ ಮೇಲೆ ನೀವು ಅದನ್ನು ಬಿಡಬೇಡಿ ಆಯಿತು. ಸ್ವಲ್ಪ ಸ್ಪೂನಲ್ಲಿ ಆಚೆ ಈಚೆ ಮಾಡಿ, ಇಲ್ಲಾಂದರೆ ಸ್ವಲ್ಪ ಬೇಗ ಒತ್ತೋಗ್ತದೆ ಅಂತ ಅಷ್ಟೇ. ಅದನ್ನು ಆ ಥರ ಮಾಡಿಕೊಂಡ್ರೆ ಒತ್ತೋದಿಲ್ಲ. ಮತ್ತು ನಾನೀಗ ಅದು ಟೊಮೆಟೊ ಕೆಚಪ್ ಹಾಕ್ತಿದ್ದೇನೆ, ನೀವು ನೋಡ್ತಿರ್ಬೋದು.
ನಾವೀಗ ಇದಕ್ಕೆ 3 ಟೇಬಲ್ ಸ್ಪೂನಷ್ಟು ಕೆಚಪ್ ಹಾಕಿ, ನಂಗೆ ಆಗ ಈಚೆ ಬದಿಲಿ ಆಲ್ರೆಡಿ 1 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಮತ್ತು ಸ್ವಲ್ಪ ನೀರು ಹಾಕಿ ಅದನ್ನು ತೆಳು ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಅದನ್ನು ನಾನೀಗ ಇದಕ್ಕೆ ಆ್ಯಡ್ ಮಾಡ್ತೇನೆ. ಅದು ಕಾರ್ನ್ಫ್ಲೋರಿಂದೆಲ್ಲ ಹಾಕಿದ ಮೇಲೆ ನಾವು ಅದಕ್ಕೇ ಗೋಬಿ ಹಾಕಿ ಮಿಕ್ಸ್ ಮಾಡಿಕೊಡುವ. ಚೆನ್ನಾಗಿ ನಾವು ಅದನ್ನು ಮಿಕ್ಸ್ ಮಾಡಿಕೊಂಡು ಅದರ ಮೇಲೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಆ್ಯಂಡ್ ನೀವು ಬೇಕಿದ್ದರೆ ಸ್ವಲ್ಪ ನೀರುಳ್ಳಿ ಆ್ಯಡ್ ಮಾಡ್ಕೋಬೋದು. ಕೊನೆಯಲ್ಲಿ ನೋಡ್ತಾ ಇದ್ದೀರಿ ಯಾವ ಥರ ನಾನು ಮನೇಲಿ ಮಾಡಿರೋ ಗೋಬಿ ಹೇಗಾಯಿತು ಅಂತ. ನಾನು ಯಾವುದಕ್ಕೆ ಇದಕ್ಕೆ ಟೇಸ್ಟಿಂಗ್ ಪೌಡರ್ ಹಾಕಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you for watching.